ಇತ್ತೀಚೆಗೆ ಹಲವಾರು ಸೆಲೆಬ್ರಿಟಿಗಳು ವಿವಾದಕ್ಕೆ ಕಾರಣವಾಗ್ತಿದ್ದಾರೆ. ಇಲ್ಲೊಬ್ಬ ನಟಿ ರವಿಕೆ ಧರಿಸದೆ ಕಾರ್ಯಕ್ರಮಕ್ಕೆ ಬಂದಿದ್ದಾರೆ ಅಂತ ನೆಟ್ಟಿಗರು ಕಿಡಿಕಾರಿದ್ದಾರೆ. ತಮ್ಮ ಸಿನಿಮಾ ರಿಲೀಸ್ ಈವೆಂಟ್ ವೇಳೆ ರವಿಕೆ ಧರಿಸದೆ ಬಂದ ಮಲಯಾಳಂ ನಟಿ chaithra praveen ವಿರುದ್ಧ ನೆಟ್ಟಿಗರು ಗರಂ ಆಗಿದ್ದಾರೆ. ಜನರ ಮನಸ್ಸನ್ನ ಕೆರಳಿಸೋದಕ್ಕಾಗಿ ಅವರು ಆ ರೀತಿ ಬಂದಿದ್ದಾರೆ ಅಂತ ಕೆಲವರು ದೂರಿದ್ದಾರೆ. ಕಾಸ್ಟ್ಯೂಮ್ ವಿಷಯದಲ್ಲಿ ಅವರು ಪದೇ ಪದೇ ಹೀಗೆಲ್ಲ ಮಾಡ್ತಿದ್ದಾರೆ ಅಂತ ಕೂಡ ಆರೋಪ ಮಾಡಿದ್ದಾರೆ. ನಟಿ chaithra praveen ಸೋಷಿಯಲ್ ಮೀಡಿಯಾದಲ್ಲಿ ಟ್ರೋಲ್ಗೆ ಗುರಿಯಾಗಿದ್ದಾರೆ. ಮಲಯಾಳಂ ಚಿತ್ರಗಳಲ್ಲಿ ನಟಿಸಿರೋ chaithra praveen ತಮ್ಮ ಬೋಲ್ಡ್ ಪಾತ್ರಗಳಿಂದ ಕೇರಳದ ಪಡ್ಡೆ ಹುಡುಗರ ಪಾಲಿಗೆ ಹಾಟ್ ಫೇವರೇಟ್ ಆಗಿದ್ದಾರೆ. ಸೋಷಿಯಲ್ ಮೀಡಿಯಾಗಳಲ್ಲಿ ತಮ್ಮ ಬೋಲ್ಡ್ ಫೋಟೋಗಳನ್ನ ಹಂಚಿಕೊಳ್ಳೋ chaithra praveen ತಮ್ಮ ಹೊಸ cinema LLB life line of bachelors ಬಿಡುಗಡೆಯ ಖುಷಿಯಲ್ಲಿದ್ದಾರೆ. ಆದ್ರೆ ಇತ್ತೀಚೆಗೆ ಅವರು ಇದೇ ಸಿನಿಮಾದ ಪ್ರಚಾರ ಕಾರ್ಯಕ್ರಮದಲ್ಲಿ ಧರಿಸಿದ್ದ ಸೀರೆಯ ಕುರಿತೇ ಇದೀಗ ವಿವಾದ ಶುರುವಾಗಿದೆ. ಹಾಗಂತ ಅವರೇನೂ ಬೋಲ್ಡ್ ಬಟ್ಟೆ ಧರಿಸಿರ್ಲಿಲ್ಲ. ಕಪ್ಪು ಬಣ್ಣದ ಸೀರೆಗೆ ಚರ್ಮದ ಬಣ್ಣದ ರವಿಕೆ ತೊಟ್ಟಿದ್ರು. ದೂರದಿಂದ ನೋಡಿದಾಗ ಅವರು ರವಿಕೆಯೇ ಧರಿಸಿಲ್ಲವೇನೋ ಅನ್ನೋ ತರ ಕಾಣ್ತಿತ್ತು. ಕೆಲವರು chaithra praveen ಅವರ ಲುಕ್ ಅನ್ನ ಹೊಗಳಿದ್ದು ಮಾತ್ರವಲ್ಲದೆ ಸಖತ್ ಹಾಟ್ ಆಗಿ ಕಾಣ್ತಿದ್ದೀರಿ ಅಂತ ಹೇಳಿದ್ದಾರೆ. ಇನ್ನು ಕೆಲವರು ಅವರ ಬಟ್ಟೆಯನ್ನ ಟೀಕೆ ಮಾಡಿದ್ದಾರೆ. ಆಕೆ ಧರಿಸಿರುವ ಸೀರೆ ಪ್ರಚೋದನಕಾರಿಯಾಗಿದೆ, ಸಾರ್ವಜನಿಕ ಕಾರ್ಯಕ್ರಮಗಳಲ್ಲಿ ಹೀಗೆ ಬರೋದು ಸರಿಯಲ್ಲ ಅಂತ ಹೇಳಿದ್ದಾರೆ. ತಮ್ಮ ವಿರುದ್ಧ ಸಾಕಷ್ಟು ಟ್ರೋಲ್ಗಳು ಬಂದ ಬೆನ್ನಲ್ಲೇ chaithra praveen ಈ ಬಗ್ಗೆ ಮಾತನಾಡಿದ್ದಾರೆ. ನಾನು ಎಲ್ಲರಿಗೂ ಒಂದು ಸ್ಪಷ್ಟನೆ ನೀಡಲು ಬಯಸ್ತೀನಿ. ಎಂದಿಗೂ ವೈರಲ್ ಆಗುವ ಉದ್ದೇಶ ನನಗಿಲ್ಲ. ಇದು ನನ್ನ ತಾಯಿ ಕೊಟ್ಟ ಸೀರೆ. ಕಪ್ಪು ಬಣ್ಣದ ಈ ಸೀರೆಯಲ್ಲಿ ನಾನು ಚೆನ್ನಾಗೇ ಕಾಣ್ತೇನೆ ಅಂತ ನನ್ನ ತಾಯಿ ಹೊಗಳಿದ್ರು. ಈ ರೀತಿಯ ಸೀರೆಗಳು ನನಗೆ ಸರಿ ಹೊಂದುತ್ತೆ ಅಂತ ಕೂಡ ಹೇಳಿದ್ರು. ಆದ್ರೆ ಕಾರ್ಯಕ್ರಮದಲ್ಲಿ ಡ್ಯಾನ್ಸ್ ಮಾಡೋ ಸಮಯ ಬಂದಾಗ ಸೀರೆ ಜಾರ್ ಹೋಗಬಹುದು, ಇದರಿಂದ ನನ್ನ ಹೊಕ್ಕಳು ಸೊಂಟ ಕಾಣಬಹುದು ಅನ್ನೋ ಅಪಾಯವೂ ನನಗ್ ಗೊತ್ತಿತ್ತು. ಇದಕ್ಕೆ ನಾನೇನು ಮಾಡಲು ಸಾಧ್ಯವಿರಲಿಲ್ಲ. ಹೊಕ್ಕಳನ್ನ ಸಾಧ್ಯವಾದಷ್ಟು ಮುಚ್ಚಿಕೊಳ್ಳಲು ನನ್ನ ಗರಿಷ್ಠ ಮಟ್ಟದ ಪ್ರಯತ್ನ ಮಾಡಿದ್ದೀನಿ. ನಾನು ಸೀರೆಯನ್ನ ಬಹಳ ಇಷ್ಟಪಡ್ತೀನಿ. ಸೀರೆನೇ ಹೆಣ್ಣಿನ ಸೌಂದರ್ಯವನ್ನ ಅತ್ಯುತ್ತಮವಾಗಿ ಹೊರತರುತ್ತೆ ಅನ್ನೋದು ನಾನು ನಂಬ್ತೀನಿ. ನಾನು ಜೀವನದಲ್ಲಿ ಅತಿ ಹೆಚ್ಚು ಪ್ರೀತಿ ಮಾಡೋ ಕೋಯಿಕೋಡ್ಗೆ ನನ್ನಿಂದಾಗಿ ಅವಮಾನ ಆಗಿದೆ ಅನ್ನೋದನ್ನ ಕೇಳಿಯೇ ನನಗೆ ಬೇಸರವಾಗಿದೆ ಅಂತ chaithra praveen ಹೇಳಿದ್ದಾರೆ. ಕಪ್ಪು ಬಣ್ಣದಲ್ಲಿ ಸುಂದರವಾಗಿ ಕಾಣ್ತೀಯಾ ಅಂತ ಅಮ್ಮ ಹೇಳಿದ ಆತ್ಮವಿಶ್ವಾಸದಿಂದಲೇ ಆ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದೆ. ಅದರ ನಂತರ ಕಾರ್ಯಕ್ರಮದ ವಿಡಿಯೋ ವೈರಲ್ ಆದಾಗ ಅದರಲ್ಲಿ ನನ್ನ ನಗು ಚೆನ್ನಾಗಿತ್ತು ಮತ್ತು ನಾನು ಸುಂದರವಾಗಿದ್ದೇನೆ ಅನ್ನೋದು ಗಮನಿಸಿದೆ. ಡ್ರೆಸ್ಸಿಂಗ್ನಲ್ಲಿ ಯಾವುದೇ ತಪ್ಪಿಲ್ಲ ಅಂತ ನಾನು ಭಾವಿಸಿದೆ. ಆದ್ರೆ ವಿಡಿಯೋ ಈಗ ಬೇರೆ ಕಾರಣಕ್ಕೆ ವೈರಲ್ ಆಗಿದೆ ಅಂತ ಹೇಳಿದ್ದಾರೆ. ನಾನು ದಂತವೈದ್ಯೆ, ಮಾಡೆಲಿಂಗ್ ಮೂಲಕ ನಟನೆಗೆ ಕಾಲಿಟ್ಟಿದ್ದೀನಿ. ನಟನಾ ಕ್ಷೇತ್ರಕ್ಕೆ ಬರೋದಕ್ಕೆ ಮನೆಯವರು ವಿರೋಧ ವ್ಯಕ್ತಪಡಿಸಿದ್ರು. ಅವರಿಗೆ ಅರ್ಥ ಮಾಡಿಸಿ ತುಂಬಾ ಪ್ರಯತ್ನಪಟ್ಟು ಚಿತ್ರರಂಗಕ್ಕೆ ಬಂದೆ. ಸಿನಿಮಾದ ಸೆಟ್ಗಳಿಗೆ ಅವರನ್ನ ಕರ್ಕೊಂಡು ಹೋದಾಗ ಅವರ ಅನುಮಾನ ನಿವಾರಣೆಯಾದ್ವು. ಆ ಧೈರ್ಯದಿಂದ ಮುಂದೆ ಹೋದಾಗ ಈ ವಿಡಿಯೋ ವೈರಲ್ ಆಗಿದೆ ಅಂತ ತಿಳಿಸಿದ್ದಾರೆ.
ಸೀರೆಯ ಸೆರಗು ಜಾರಿ ದೇಹದ ಭಾಗಗಳು ಕಾಣಬೇಕು ಅನ್ನೋದನ್ನೇ ಕೆಲವರು ಕಾಯ್ತಿರ್ತಾರೆ. ಇದರಲ್ಲಿಯೇ ಅವರು ಸಂತೋಷ ಕಾಣ್ತಾರೆ. ಈ ವಿಚಾರದಲ್ಲಿ ಯಾರೂ ಕೂಡ ಏನನ್ನೂ ಮಾಡೋದಕ್ಕೆ ಸಾಧ್ಯವಿಲ್ಲ ಅಂತ chaithra praveen ತಮ್ಮ ಮೇಲಿನ ಟ್ರೋಲ್ಗೆ ಉತ್ತರ ನೀಡಿದ್ದಾರೆ. ಇದನ್ನ ನೋಡಿ ನನ್ನ ಕುಟುಂಬ ಯಾವ ರೀತಿ ಪ್ರತಿಕ್ರಿಯೆ ನೀಡುತ್ತೆ ಅನ್ನೋದೇ ನನಗೆ ಆತಂಕ ಉಂಟು ಮಾಡಿದೆ. ನನ್ನ ತಂದೆ ಶಿಕ್ಷಕರು, ನನ್ನ ತಾಯಿ ಸ್ಲೀವ್ಲೆಸ್ ಡ್ರೆಸ್ ಅನ್ನೇ ಇಷ್ಟಪಡೋದಿಲ್ಲ. ಹಾಗೇನಾದ್ರೂ ಈ ವಿಡಿಯೋ ವೈರಲ್ ಆದಲ್ಲಿ ಏನಂದ್ಕೊಳ್ತಾರೋ ಅನ್ನೋ ಭಯವಿದೆ. ಆದ್ರೆ ಈವರೆಗೂ ಅವರು ಯಾರೂ ಏನೂ ಹೇಳಿಲ್ಲ. ನಾನು ಡೀಸೆಂಟ್ ಆದ ಡ್ರೆಸ್ ಧರಿಸಿದ್ರೂ ನನ್ನನ್ನು ದುರ್ಗುಟ್ಕೊಂಡು ನೋಡೋ ಜನರಿಗೆ ನಾನು ಏನೂ ಹೇಳೋದಕ್ಕೆ ಸಾಧ್ಯವಿಲ್ಲ ಅಂತ chaithra praveen ತಿಳಿಸಿದ್ದಾರೆ. ಶ್ರೀನಾಥ್ ಭಾಸಿ, ಅಶ್ವಥ್ ಲಾಲ್ ಮತ್ತು ವೀಸಾಕ್ ನಾಯರ್ ನಟಿಸಿದ್ದು ಎಂಎಂ ಸಿದ್ದಿಕ್ ಅವರ ಚೊಚ್ಚಲ ನಿರ್ದೇಶನದಲ್ಲಿ LLB ಚಿತ್ರ ಮೂಡಿಬಂದಿದೆ. ಈ ವಿಡಿಯೋದ ಬಗ್ಗೆ ನಿಮ್ಮ ಅನಿಸಿಕೆ ಏನು ಅನ್ನೋದನ್ನ ಕಾಮೆಂಟ್ ಮೂಲಕ ನಮ್ಮ ಜೊತೆ ಹಂಚಿಕೊಳ್ಳಿ. ನಮಸ್ಕಾರ.